ಅದೇ ಕಡ್ಮ ಈಗ ಅವರು ಮಾತಾಡೋದು ಎಲ್ಲ ಬೆಳಿಗ್ಗೆ ಎಲ್ಲಾರು ರೋಗಿದ್ದು ಅವರು ಹತ್ತು ದಿವಸದಲ್ಲಿ ಪೂರ್ತಿ ಎಷ್ಟಾದ್ರು ನಮಗೆ ಯಾರಾದ್ರೂ ಬರ್ಬೇಕು ಎಲ್ಲ ಒಂದೇ ಚೆಕ್ ಕೊಡ್ತಾರಂತೆ ಆಮೇಲೆ ಇದು ಪಬ್ಲಿಕ್ ಆಗಂಗಿಲ್ಲ ಜಾಸ್ತಿ ಫೈನಾನ್ಸ್ ಹಣ ವಹಿಸ್ಕೊಂಡಿರೋದು ಅದಕ್ಕೆ ಇವಾಗ ಒಬ್ಬೊಬ್ರು ಐವತ್ತೈದು ಸಾವಿರ ಕೊಡ್ಬೇಕು ಹದಿನೈದು ಪರ್ಸೆಂಟ್ ಒಬ್ಬೊಬ್ರು ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ಕಣಮ್ಮ

ನಿನ್ಗಿನ್ನ ಮುಂದಾಗೆ ಮಾತಾಡೋದು ಅದ ಹ್ಮ್ ಅ ಅಣ್ಣ ಈ ಸಂಬ್ಳಗಳಲ್ಲಿ ಹದಿನಾಲ್ಕು ಸಾವಿರ ಸಂಬ್ಳ ಏಳು ಬಿಡಮ್ಮ ನಿನಗಿನ ಫಸ್ಟ್ ಮಾತಾಡೋದು ಅವ್ರ ಹೇಳಿದ್ರು ಈಗ ಅಧಿಕಾರಿ ಕರ್ಸ ಕರ್ಕೊತೀನಿ ನಾನು ಅಲ್ಲ ಬಿಟ್ಟು ವಯಸ್ಕೊ ಹೋಗ್ಬಂದ್ರು ಏನೋ ಒಂದೇ ಮಾಡಿದ್ರೆ ಅಲ್ಲೇನೆ ಮಾಡ್ದಾಗ ಓದ್ತಾರಿ ಸೂ ಹೇಳಣ್ಣ ನೀನೆ ವಹಿಸ್ಕೊಬೇಕಲ್ಲಾನುವೆ ಮತ್ತೀಗ ಈಗ ಅಧಿಕಾರಿ ಕೊಡ್ತಾ ಹೋಗಿ ದುಡ್ಡ್ ಮ್ಯಾಮ್ ಮೇಲೆ ಕೊಡ್ತೀವಿ ಸ್ವಾಮಿ ಅಂದ್ರೆ ಅವ್ನ ಹೇಳ್ತಾನೆ ನಾವು ಅದ್ನ ಅಶಿಷ್ಟ ಏನಾರ ಕೊಡ್ಬೇಕು ಮತ್ತೀಗ ಹತ್ಕೊತರ ನೀ ಈಗ ಹತ್ತು ಲಕ್ಷ ನಾ ಕೊಟ್ರೆ ಅವರೆಲ್ಲಾ ರೆಡಿ ಮಾಡಿ ಕೊಟ್ಬಿಟ್ಟು ನಮ್ಮ ಅಕೌಂಟ್ ಬಂದ್ಮೇಲೆ ಮಿಕ್ಕಿ ದುಡ್ಡು ಕೊಡ್ರಿ ಅಂತ ಹೇಳಿರೋದು ಬರೋಲ್ಲ ಹದ್ನಾಲ್ಕು ಸಾವಿರ ರೂಪಾಯಿ ಏನಾನ ಮಾಡೋದು ಅವಾಗ ನಾವು ಬಡ್ಡಿಗೆ ಬೆಳಿಗ್ಗೆಯಿಂದ ಫೋನ್ ಮಾಡಿ ಹತ್ ಪರ್ಸೆಂಟ್ ಹಂಗೆ ಇಸ್ಕೊಂಡಿದೀನಿ ಏನೂ ಮಾಡಕ್ಕಾಗಲ್ಲ ಈಗ ನಮ್ ದುಡ್ಡು ತಗೊಳ್ಳೇಬೇಕು ಏನ್ ಮಾಡೋದು ನೋಡೋಣ ಮಾಡ್ಲೇ ಬೇಕು ಕಣವ್ವ ಮಾಡ್ಲಿಲ್ಲ ಅಂದ್ರೆ ನಾವ್ ಏನ್ ನಾವ್ ಏನಾದ್ರು ಆದ್ರೆ ನೀನ್ ಹೊಣೆ ಆಗ್ತಲ್ಲ ಯಾವ್ದೋ ಒಂದು ದುಡ್ಡು ಬಂದ್ರೆ ಪುರ್ಸೋತ್ ಬೇಕು ಈಗ ಅವ್ರು ಆ ದುಡ್ಡೇನೆ ಕೊಟ್ಟು ಬಿಡ್ಬೇಕು ಅಂತ ಪ್ಲಾನ್ ಹಾಕಿಸ್ಕೊಂಡವ್ರೆ ಇಲ್ಲ ಅಂದ್ರೆ ನಾವ್ ಚಿಗ್ನೆ ಹಾರ ಹಾಕೊಂಡ್ರೆ ಇನ್ನ ಹತ್ತು ವರ್ಷ ಆದ್ರೂ ದುಡ್ಡು ತಗೊಳಲ್ಲ ಇದು ಮ್ಯಾಟ್ರ್ ಆಮೇಲೆ ಏನ್ ಗೊತ್ತಾ ಈಗ ನಿನ್ನತ್ರ ನಾನು ದುಡ್ಡಿಸ್ಕೋಬಿಟ್ಟು ನಾನು ನಾನು ಒಬ್ಬ ಮಳೆಗೆ ಹೋಗಲ್ಲ ಎಲ್ಲಾರು ಸೇರಿ ದುಡ್ಡು ಕೊಡೋದು ಅಲ್ಲಿ ಈಗ ನಾನು ಒಬ್ಬ ಕೊಟ್ಬಿಡ್ ಯಾವ್ದು ನಿಮ್ಗೆ ಅದಕ್ಕೋಸ್ಕರನೆ ಬೆಳಗ್ಗೆ ವಾಟರ್ ವಾಟರ್ಮೆನ್ ಸೇರಿಸಿ ಮಾತಾಡಿರೋದು ಎಲ್ಲಾರು ಹೋಗಿ ದುಡ್ಡು ಕೊಡಂಗೆ ಅಲ್ಲಿ ಅವ್ರ ಜಾಗ ಹೇಳ್ತಾರೆ ಆ ಜಾಗ ಹೋಗಿ ದುಡ್ಡು ಕೊಟ್ಬಿಟ್ಟು ಬರಂಗೆ ಆಮೇಲೆ ಅವರು ಹೋಗ್ಕೊಂಡ್ಮೇಲೆ ಬಿಡೋದು ನಮ್ಮ ದುಡ್ಡು ಮನೇಲಿ ಅದೇ ಲೆಕ್ಕ ಹ್ಮ್

ಏನ್ ಮಾಡೋದು ಮಾಡ್ಬೇಕು ಈಗ ಚಿಕ್ಕ ಯಾರಣ್ಣ ಬಡ್ಡಿ ಕೊಡ್ತಾರ ಈಗ ಯಾರ ಕೊಡಲ್ಲ ಬಡ್ಡಿಗಳೂ ಕೊಡಲ್ರು ನಾನು ಕೊಟ್ಟಿ ನಮ್ದೇ ದುಡ್ಡು ಅದೇ ಅಂದ್ರೆ ನಮ್ ಜಮೀನ್ ಮಾರ್ದ ಕೊಡ್ತೀನಿ ಅಂತ ಒಂದೇ ಮಾತು ಕೇಳ್ಬಿಟ್ರು ಯಾವ ಮಾಡ್ದಣ್ಣ ನಾನು ಕೇಳಮ್ಮ